ಸೊ ಹಾಗೆ ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನೆ, ವಿಂಡೋ ಹತ್ರ ಇಟ್ಕೊಂಡು ಮೊಬೈಲ್. ಮಾಸ್ ಕೂಡ ಹಾಗೇನೆ ಇನ್ನೊಂದು ಮೊಬೈಲ್ ಇಟ್ಕೊಂಡು ಅವನು ಕೂಡ ವಿಡಿಯೋ ಮಾಡೋದಂತೆ. ವಾವ್, ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ fish bangda fish tawa fry. Hey guys, ಇವಾಗ ಗಂಟೆ ಎರಡಾಗಿದೆ. ಸೊ ನಾನು ಸ್ವಲ್ಪ ಹೊರಗಡೆ ಹೋಗಲಿಕ್ಕಿತ್ತು, ಹಾಗೆ ಬೆಳಿಗ್ಗೆ ಮೀನೆಲ್ಲ ಕ್ಲೀನ್ ಮಾಡಿ ಹೋಗಿದ್ದೆ. ಇವಾಗ ಅದು ಫಿಶ್ ಫ್ರೈ ಮಾಡಬೇಕು. ಫ್ರೈ ಅಂದರೆ ಸ್ವಲ್ಪ ತವಾ ಫ್ರೈ ಮಾಡೋದಂತ ಇದ್ದೇನೆ, ಇಲ್ಲಾಂದರೆ ನೋಡಬೇಕು ಏನಾದರೂ ಮಾಡೋದು ಈಗ. ಬರುವಾಗ ನೋಡಿ ಜೋಳ ತಂದೆ, ಬರುವಾಗ ಜೋಳ ತಂದೆ ನೋಡಿ. ನೂರು ರೂಪಾಯಿಗೆ ನಾಲ್ಕಂತೆ. ಹಾಂ, ಒಳ್ಳೆಯದಿದೆ ಮಾತ್ರ. ಒಂದು ನಾವು ತಿಂದಾಯಿತು, ಒಂದು ಎಕ್ಸ್ಟ್ರಾ ಕೊಟ್ಟಿದ್ದರು ಅವರು, ಒಂದು ತ ಅದನ್ನು ಫ್ರೈ ಮಾಡಿ ತಿಂದಾಯಿತು. ಇದು ಮತ್ತೆ ರಿಲ ಬಂದಾಗ ನಾನು ಮಾಡಿ ಕೊಡ್ತೇನೆ. ಸೊ ಹಾಗೆ ಈಗ ಸ್ವಲ್ಪ ಫಿಶ್ ಫ್ರೈಗೆ ಮಸಾಲ ಮಾಡ್ತೇನೆ ಬೇಗ ಬೇಗ. ಅಂದರೆ ನಾನು ಅಂದರೆ ಹುಡಿ ಇಲ್ಲ ಈಗ, ಪೌಡರ್ಸ್ ಏನಿಲ್ಲ. ಸೊ ಹಾಗೆ ಏನಂದರೆ ಪೇಸ್ಟ್ ಮಾಡಿ ಫ್ರೈ ಮಾಡೋದು. ಓಕೆ, ಬನ್ನಿ ಮಾಡುವ. ಇಲ್ಲಿ ನೋಡಿ, ಇಲ್ಲಿ ಡ್ರೈ ಚಿಲ್ಲಿ ತಗೊಂಡಿದ್ದೇನೆ. ಸೊ ಒಂದು ಸ್ವಲ್ಪ ಇದೆ, ಒಂದು ಹತ್ತು ಇರ್ಬೋದಷ್ಟೇ. ಸೊ ಹಾಗೆ ಸ್ವಲ್ಪ ಹುಳಿ ತಗೊಂಡಿದ್ದೇನೆ, ಹುಳಿ ಸ್ವಲ್ಪ ಜಾಸ್ತಿ ತಗೊಂಡಿದ್ದೇನೆ. ಹೀಗೆ ನಾನು ಇದು ಈ ಥರ ಪೇಸ್ಟ್ ಮಾಡಿ ಅಥವಾ ಫ್ರೈ ಮಾಡ್ತಾ ಇದ್ದೇನೆ ಅರ್ಜೆಂಟಲ್ಲಿ. ಮತ್ತು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ ಅರ್ಜೆಂಟಲ್ಲಿ ಫಟಾಫಟ್ ಅಂತ ಹೇಗೆ ಮಾಡೋದಂತ. ಸೊ ಹಾಗೆ ಮತ್ತೊಂದು ಅರ್ಧ ಟರ್ಮರಿಕ್ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಉಪ್ಪು ಕೂಡ ಇದಕ್ಕೇ ಹಾಕಿ ಗ್ರೈಂಡ್ ಮಾಡ್ತೇನೆ. ಸೊ ಇದಕ್ಕೆ ನೀವು ಕೊರಿಯಂಡರ್ ಪೌಡರ್ ಹಾಕ್ಬೋದು, ನಾನು ಪೌಡರ್ ಹಾಕ್ತೇನೆ. ಮತ್ತು ಕೊರಿಯಂಡರ್ ಸೀಡ್ಸ್ ಇದ್ದರೂ ಕೂಡ ಹಾಕ್ಬೋದು. ಮತ್ತು ಕೊರಿಯಂಡರ್ ಪೌಡರ್ ಕೂಡ ಹಾಕಿ ಹಾಕಿ ಈಗ ನಾನು ಇದನ್ನು ಗ್ರೈಂಡ್ ಮಾಡ್ಕೊಳ್ತೇನೆ, ಸ್ಮೂತ್ ಪೇಸ್ಟ್ ಮಾಡ್ಕೊಳ್ತೇನೆ. ಓಕೆ, ಸೊ ನೋಡಿ ಪೇಸ್ಟ್ ಮಾಡಿಕೊಂಡೆ. ಎಲ್ಲ ಮಾಡ್ತಿಲ್ಲ ನೀನು ಮೀನು ಇಷ್ಟು ಇಷ್ಟು ಫಿಶ್ ಇದೆ ಇಷ್ಟೆಲ್ಲ ಮಾಡ್ತಿಲ್ಲ, ಸ್ವಲ್ಪ ಇವಾಗ ಎಷ್ಟು ಬೇಕಷ್ಟು ಮಾತ್ರ ಮಾಡ್ತಿದ್ದೀನಿ. ಸೊ ಹಾಗೆ ಸ್ವಲ್ಪ ಪೇಸ್ಟ್ ಹಾಕ್ಕೊಂಡೆ ಈಗ.
ಸೊ ಇದಕ್ಕೇನೆ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೇನೆ. ಇದಕ್ಕೇನೆ ಆಯಿಲ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಮತ್ತು ಉಪ್ಪೆಲ್ಲ ಈಗಲೇ ನೋಡಬೇಕು, ಉಪ್ಪೆಲ್ಲ ಈಗಲೇ ನೋಡಿ ಉಪ್ಪು ಬೇಕಾದರೆ ಹಾಕ್ಕೊಳ್ಬೋದು, ಮತ್ತೆ ಕೂಡ ಹಾಕ್ಕೊಳ್ಬೋದು. ಓಕೆ, ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ಮತ್ತು ಇದಕ್ಕೆ ಏನೋ ಇದು ಕರಿ ಲೀವ್ಸ್ ಎಲ್ಲ ಇದ್ದರೆ ಒಳ್ಳೆಯದಾಗ್ತದೆ. ಈಗ ನನ್ನ ಹತ್ರ ಇಲ್ಲ, ಸೊ ನಾನು ಹಾಗೆ ಯೂಸ್ ಮಾಡ್ತಾ ಇಲ್ಲ ಈಗ, ಇಲ್ಲ ಇಲ್ಲಾಂದರೆ ಒಳ್ಳೆಯದಾಗ್ತದೆ. ಫ್ರೈ ಮಾಡುವಾಗ ಹಾಕಬೇಕು ಕರಿ ಲೀವ್ಸ್ ಎಲ್ಲ. ಇದೆಲ್ಲ ಇಲ್ಲ ನನ್ನ ಹತ್ರ ಈಗ. ಈಸಿಯಲ್ಲಿ ಹೇಗೆ fish Tawa Fry ಮಾಡೋದು ಅಂತ ಹೇಳ್ತಾ ಇದ್ದೇನೆ. ಫಿಶ್ ಹಾಕ್ಕೊಳ್ಳುವ. ಫಿಶ್ ಫ್ರಿಜ್ಜಲ್ಲಿತ್ತು, ಸೊ ಹಾಗೆ ಸ್ವಲ್ಪ ಫ್ರೀಸ್ ಆಗಿದೆ. ಈಗ ಕಾಯಲಿಕ್ಕೆ ಟೈಮ್ ಇಲ್ಲ, ಆಲ್ರೆಡಿ ಎರಡು ಗಂಟೆ ಕಳೀತು. ನಾವು ಸ್ವಲ್ಪ ಹೊರಗಡೆ ಹೋಗಿದ್ವಿ ನೈ ಅಲ್ಲಿ. ಹ್ಞೂ
ಒಂದಿಟ್ಟು. ಹ್ಞೂ.
ಸೊ ಹೊರಗಡೆ ಹೋಗಿದ್ವಿ, ಇಲ್ಲದೆ ಸ್ವಲ್ಪ ಇದು ಮ್ಯಾರಿನೇಟ್ ಮಾಡಿ ಇಡಬೇಕು, ಸ್ವಲ್ಪ ಹೀಗೆ ಇದು ಮಾಡಿ ಎಲ್ಲ ಇಡಬೇಕು, ಆಗ ಒಳ್ಳೆಯದಾಗ್ತದೆ ಇನ್ನೂ ಕೂಡ. ಈಗ ಕಾಯಲಿಕ್ಕೆ ಪುರ್ಸೊತ್ತಿಲ್ಲ ನನಗೆ, ಜೋರು ಹಸಿವು ಕೂಡ ಆಗ್ತಾಯಿದೆ. ಮತ್ತು ನಾವು ಹೊರಗೆ ಹೋಗುವಾಗ ವ್ಲಾಗ್ ಏನು ಇವತ್ತು ಮಾಡಲಿಲ್ಲ, ಸೇಮ್ ಯಾಕೆ ಇನ್ನೂ ಕೂಡ ಅದೇ ಥರ ಕಂಟೆಂಟ್ ಆಗ್ತದೆ ಅಂತ, ಸೊ ಹಾಗೆ ಮಾಡಲಿಲ್ಲ ನಾನು. ಮಡಂತ್ಯಾರಿಗೆ ಹೋಗಿದ್ದೆ, ಸೊ ಹಾಗೆ ವ್ಲಾಗ್ ಮಾಡಲಿಕ್ಕೆ ಕೂಡ ಆಗಲಿಲ್ಲ, ನಾನು ಮಾಡಲಿಲ್ಲ ವ್ಲಾಗ್. ಸೊ ಆಮೇಲೆ ಬಂದ ಮೇಲೆ ಈಗ ಮಾಡ್ತಾ ಇದ್ದೇನೆ, ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ತುಂಬ ದಿನ ಆಯಿತು daily vlog ಮಾಡಿದೆ. ಇದು ಸ್ವಲ್ಪ ಒಂದು ಎರಡು ಗಂಟೆ, ಒಂದು ಗಂಟೆ, ಒಂದು ಒಂದು ಗಂಟೆ ಬೇಡ, ಒಂದು ಹಾಫ್ ಆನ್ ಅವರ್ ಎಲ್ಲ ಇಟ್ಟರೆ ಚೆನ್ನಾಗಿ ಉಪ್ಪು ಖಾರ ಎಲ್ಲ ಎಳಿತದೆ ಮೀನಿಗೆ. ಈಗ ಇಡಲಿಕ್ಕೆ ನನಗೆ ಟೈಮ್ ಇಲ್ಲ, ಹಾಗೆ ಬೇಗ ಮಾಡ್ತೇನೆ. ನೀವು ಮಾಡೋದಾದರೆ ಸ್ವಲ್ಪ ಒಂದು ಒಂದು ಹತ್ತರಿಂದ ಒಂದು ಹದಿನೈದು ನಿಮಿಷ ಆದರೂ ಇಡಿ, ಸ್ವಲ್ಪ ಮ್ಯಾರಿನೇಟ್ ಮಾಡಿ, ಸೊ ಚೆನ್ನಾಗಾಗ್ತದೆ. ಸೊ ಇನ್ನು ಎಷ್ಟು ಫಿಶ್ ಇದೆ ನೋಡಿ, ಎಷ್ಟು ಫಿಶ್ ಇದೆ, ಇದು ಫ್ರಿಜ್ಜಲ್ಲಿ ಇಡ್ತೇನೆ. ನೋಡಿ, ನಾನು ತವ ಇಟ್ಕೊಂಡಿದ್ದೇನೆ ಈಗ. ಇದೇ ತವ ನಾನು ದೋಸೆಗೆ, ಫಿಶ್ ಫ್ರೈ ಮಾಡಲಿಕ್ಕೆ, ಮತ್ತು ಮೊನ್ನೆ ಟಿಕ್ಕ ಕೂಡ ಇದರಲ್ಲೇ ಮಾಡಿದ್ದೆ, ಒಳ್ಳೆಯದಾಗ್ತದೆ ಇದರಲ್ಲಿ ಮಾತ್ರ. ಮತ್ತು ಒಂದೊಂದು ತವ ಇರ್ತದೆ, ಇದು ಕಾಸ್ಟ್ ಐರನ್ ತವ, ಒಂದೊಂದು ತವ ಇರ್ತದೆ, ಯಾವುದೊಂದು ಮಾಡಿದರೆ ಮತ್ತೆ ದೋಸೆ ಮಾಡಲಿಕ್ಕೆ ಆಗೋದಿಲ್ಲ. ಇದು ಹಾಗೆಲ್ಲ ಎಲ್ಲ ಮಾಡಲಿಕ್ಕಾಗ್ತದೆ. ಸೊ ಒಳ್ಳೆಯದಾಗ್ತದೆ ನೋಡುವ. ನೋಡಿ, ಮ್ಯಾರಿನೇಟ್ ಮಾಡಿ ಇಟ್ಟಿದ್ದೇನೆ. ತವ ಬಿಸಿ ಆಗಲಿ. ಮತ್ತು ತುಂಬ ಜಾಸ್ತಿ ಆಯಿಲ್ ಬೇಕಂತ ಇಲ್ಲ, ಸ್ವಲ್ಪ ಆಯಿಲಲ್ಲಿ ಮಾಡ್ಬೋದು ನಾವು. ಆಯಿಲ್ ಸ್ಪ್ರೆಡ್ ಮಾಡ್ಕೊಳ್ತಾ ಇದ್ದೇನೆ, ಚೆನ್ನಾಗಿ ಸ್ಪ್ರೆಡ್ ಆಗಲಿ ಸ್ವಲ್ಪ.
ನೋಡಿ, ಫಿಶ್ ಚೆನ್ನಾಗಿ ಮಸಾಲೆಯಲ್ಲಿ ಚೆನ್ನಾಗಿ ಇದು ಮಾಡಿ ಎಲ್ಲ ಮಸಾಲ ಇದಕ್ಕೇನೆ ಹಾಕೊಳ್ಳುವ. ಆಯಿಲ್ ಇದಕ್ಕೆ ಕೂಡ ಹಾಕಿದ್ದೇವೆ ನಾವು. ಸೊ ಇನ್ನೂ ಕೂಡ ಸ್ವಲ್ಪ ಆಯಿಲ್ ಬೇಕಾದರೆ ಹಾಕೊಳ್ಳುವ. ಮಸಾಲೆ ಎಲ್ಲ ಇದರ ಇದಕ್ಕೆ ಹಾಕಿ ಬಿಡುವ. ಇಲ್ಲಿ ಮಾಜಿದ್ದಾನೆ, ಅಳ್ತಾ ಇದ್ದಾನೆ. ಎಕ್ಸ್ಟ್ರಾ ಮಸಾಲೆ ಇದ್ದದನ್ನೆಲ್ಲ ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಸ್ವಲ್ಪ ಆಯಿಲ್ ಹಾಕ್ಕೊಳ್ಳುವ. ಮೇಲೆ ಮೇಲೆಗೆ ಸ್ವಲ್ಪ ಆಯಿಲ್ ಹಾಕ್ಕೊಳ್ತೇನೆ. ಉಂಡಲ್ಲಿ ಆಯಿಲ್ ಹಾಕಿ ಈಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿ ಸ್ವಲ್ಪ ಮುಚ್ಚಿರ್ತೇನೆ. ನೋಡಿ, ಫಿಶ್ ಆಗ್ತಾ ಇದೆ. ತುಂಬ ಟೈಮ್ ಇಲ್ಲ ಈಗ ನನಗೆ ಆಗಬೇಕು. ಟೈಮು ಎರಡೂವರೆ ಆಯಿತು. ಬೇಗ ಪಟ ಪಟ ಅಂತ ಫಿಶ್ ಫ್ರೈ ಮಾಡಬೇಕು. ಇದು ಬಾಂಗ್ಡಾ ಫಿಶ್ ಆಯಿತಾ, ಫಿಶ್ ಯಾವುದು ಅಂತ ಹೇಳಿಲ್ಲ, ಬಾಂಗ್ಡಾ ಫಿಶ್ ಇದು. ನೋಡಿ, ಅಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆ. ಒಂದು ಐದು ನಿಮಿಷ ಆಯಿತು, ಓಪನ್ ಮಾಡಿ ನೋಡ್ತೇನೆ ಆಯಿತಾ. ನೋಡಿ, ವಾವ್, ಸ್ಮೆಲ್ ಕೂಡ ಚೆನ್ನಾಗಿ ಬರ್ತಾ ಇದೆ. ಸೊ ಮಗಚಿ ಹಾಕುವ ಅಂತ ಹೇಳುದು. ಇದು ಬಾಳೆ ಎಲೆಯಲ್ಲೆಲ್ಲ ಹೀಗೆ ಮಸಾಲೆ ಮಾಡಿ ಇಡ್ತಾರಲ್ಲ, ಅದು ಹಾಗೆ ಮಾಡಿದರೆ ಕೂಡ ಚೆನ್ನಾಗಾಗ್ತದೆ. ಈಗ ನನ್ನ ಹತ್ರ ಇಲ್ಲ ಬಾಳೆ ಎಲೆ ಇಲ್ಲ, ಕರ್ರಿ ಲೀವ್ಸ್ ಇಲ್ಲ, ಏನಿಲ್ಲ ಈಗ. ಸೊ ಹಾಗೆಯೇ ಪ್ಲೈನಾಗಿ ಸ್ವಲ್ಪನೇ ಇಂಗ್ರೀಡಿಯೆಂಟ್ಸಲ್ಲಿ ಮಾಡ್ತಾ ಇದ್ದೇನೆ. ಅಲ್ಲ, ಗ್ಯಾಸ್ ಅಲ್ಲ ಒಂದೇ ಕಡೆ ಅದು ಅಂದರೆ ಒಂದೇ ಕಡೆ ಗ್ಯಾಸ್ ಇದಾಗ್ತದಲ್ಲ, ಸೊ ಹಾಗೆ ಒಂದು ಕಡೆ ಇದಾಗ್ತದೆ, ಒಂದು ಕಡೆ ಮಗಚಿ ಮಗಚಿ ಹಾಕಿ ಸ್ವಲ್ಪ ಫ್ರೈ ಮಾಡಬೇಕು. ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ ಈಗ ನೋಡಿ, ಕಾಣ್ತದೆಲ್ಲ ಗೊತ್ತಿಲ್ಲ, ಲೋ ಫ್ಲೇಮಲ್ಲಿ ಇಟ್ಟಿದ್ದೇನೆ. ಇನ್ನೊಂದು ಐದು ನಿಮಿಷ ಮುಚ್ಚಿಡ್ತೇನೆ, ಬೇಯಲಿ ಸ್ವಲ್ಪ ಫಿಶ್. ಜಾಸ್ತಿನೂ ಆಯಿಲ್ ಹಾಕಲಿಲ್ಲ, ಆಗ ಹಾಕಿದ ಆಯಿಲ್ ನೋಡಿ. ಸ್ವಲ್ಪ ಇದನ್ನು ಕೂಡ ಸ್ವಲ್ಪ ಪ್ಲೇಸ್ ಚೇಂಜ್ ಮಾಡುವ ಈಗ.
ಗೈಸ್, ಹೇಗಾಗಿದೆ ಅಂತ ನೋಡುವ. ಓಕೆ, ಒಂದು ಟೆನ್ ಮಿನಿಟ್ಸ್ ಆಯಿತು. ಈಗ ಟೆನ್ ಮಿನಿಟ್ಸಲ್ಲಿ ಲೋ ಫ್ಲೇಮಲ್ಲೇ ಇಟ್ಟಿದ್ದೆ. ಹೇಗಾಗಿದೆ ಅಂತ ನೋಡುವ. ಮತ್ತು ಸಾಕು, ಮೀನೆಲ್ಲ ಬೇಗ ಬೇಯ್ತದೆ. ವಾವ್, ನೋಡಿ ಚೆನ್ನಾಗಿ ಮಸಾಲ ಕೂಡ ಫ್ರೈ ಆಗಿದೆ, ಮೀನು ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಫಿಶ್ ಕೂಡ ಚೆನ್ನಾಗಿ ಫ್ರೈ ಆಗಿದೆ ನೋಡಿ. ಇನ್ನೂ ಕೂಡ ನಿಮಗೆ ತುಂಬ ಇನ್ನೂ ಕೂಡ ಫ್ರೈ ಆಗಿ ಬೇಕಿದ್ದರೆ, ಒಬ್ಬೊಬ್ಬರಿಗೆ ತುಂಬ ಫ್ರೈ ಆಗಬೇಕು, ಸೊ ಇನ್ನೂ ಕೂಡ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಆಯಿತು. ಇದುಂಟಲ್ಲ ಕರಿ ಲೀವ್ಸ್, ಕರಿಬೇವಿನ ಎಲೆ, ಅದು ಹಾಕಿದರೆ ಅದು ಫ್ಲೇವರ್ ಉಂಟಲ್ಲ ಸಖತ್ತಾಗಿ ಬರ್ತದೆ. ಈಗ ಸಾಕು ಇಷ್ಟು, ನಾವು ಎಲ್ಲ ನಮಗೆ ಸಿಂಪಲಾಗಿ ಮಾಡಿಕೊಂಡದ್ದು ಸಾಕಿಷ್ಟೇ. ಈ ರೆಸಿಪಿ ಇಷ್ಟ ಆದರೆ ಡೆಫಿನೆಟ್ಲಾಗಿ ನೀವು ಟ್ರೈ ಮಾಡಿ, ಟ್ರೈ ಮಾಡಿ ಹೇಳಿ. ನಾನು ಹೇಳೋದೆಲ್ಲ ನಿಮಗೆ ಹೇಳಿಕೊಡೋದೆಲ್ಲ ಈಸಿ ರೆಸಿಪಿ, ಯಾರು ಬೇಕಾದರೂ ಮಾಡ್ಬೋದು ನೋಡಿ. ಅಷ್ಟೇ, ಒಂದೇ ಮಿಕ್ಸಿಗೆ ಹಾಕ್ಕೊಂಡು ಎಲ್ಲ ಇಂಗ್ರೀಡಿಯೆಂಟ್ಸ್ ಮಿಕ್ಸಿಗೆ ಹಾಕ್ಕೊಂಡು ಗ್ರೈಂಡ್ ಮಾಡಿ ಫಿಶ್ ಫ್ರೈ. <laughs> ತುಂಬ ಇಂಗ್ರೀಡಿಯೆಂಟ್ಸ್ ಮತ್ತು ತುಂಬ ಮಾಡುವ ಪ್ರೊಸೀಜರೆಲ್ಲ ತುಂಬ ಲೆಂತ್ ಏನಿಲ್ಲ, ಜಸ್ಟ್ ಶಾರ್ಟ್ಕಟ್ಟಾಗಿ ಫುಲ್ bachelors recipe ಹೇಳ್ಬೋದು. ಮತ್ತು ಫಿಶ್ ಫ್ರೈ ಮಾಡಲಿಕ್ಕೆ ಬರದವರು ಕೂಡ ಮಾಡ್ಬೋದು, ಫಿಶ್ ಕರಿ ಮಾಡಲಿಕ್ಕೆ ಬರದವರು ಕೂಡ ಮಾಡ್ಬೋದು. ಸೊ ಹಾಗೆ ಇನ್ನು ಕೂಡ ಸ್ವಲ್ಪ ಫ್ರೈ ಆಗಲಿ, ಮೀ ಫಿಶ್ ಬೆಂದಿದೆ, ಇನ್ನು ಕೂಡ ಸ್ವಲ್ಪ ಫ್ರೈ ಆಗಲಿ, ಇನ್ನು ಕೂಡ ಅದು ಈ ಕಲರ್ ಬರಲಿ, ಸ್ವಲ್ಪ ಈಚೆದೆಲ್ಲ ಈ ಕಲರ್ ಬರಬೇಕು. ಸೊ ಹಾಗೆ ಹಾಂ ಒಂದೆರಡು ನಿಮಿಷ ಇಟ್ಟಿದ್ದೆ ನೋಡುವ. ವಾವ್, ನೋಡಿ ಚೆನ್ನಾಗಿ ಫ್ರೈ ಆಗಿದೆ, ಚೆನ್ನಾಗಿ fish bangda fish tawa fry ರೆಡಿಯಾಗಿದೆ. ನಾನಂತೀಗ ಒಂದು ಪ್ಲೇಟ್ ಖಾಲಿ ಮಾಡ್ತೇನೆ ಊಟ, ನನಗೆ ಅಷ್ಟು ಹಸಿವಾಗ್ತಾಯಿದೆ. ತುಂಬ ಚೆನ್ನಾಗಾಗ್ತದೆ, ನೀವು ಕೂಡ ಟ್ರೈ ಮಾಡಿ ಆಯಿತಾ. ಹೀಗೆ ಟ್ರೈ ಮಾಡಿ, ತುಂಬ ತುಂಬ ಚೆನ್ನಾಗಾಗ್ತದೆ ನೋಡಿ. ಚೆನ್ನಾಗಿ ಆಯಿಲೆಲ್ಲ ಚೆನ್ನಾಗಿ ಬಿಟ್ಟಿದೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಸಿಂಪಲ್ ರೆಸಿಪಿ ಇದು, ಸಿಂಪಲ್ ಅಂದರೆ ಸಿಂಪಲ್ ರೆಸಿಪಿ. ನೀವು ಕೂಡ ಟ್ರೈ ಮಾಡಿ, ಹಾಗೆ ನನಗೆ ಕಮೆಂಟಲ್ಲಿ ಹೇಳಿ ಹೇಗೆ ಆಗಿದೆ ಅಂತ. ನಾನೀಗ ಊಟ ಮಾಡಬೇಕು, ಊಟ ಮಾಡ್ತೇನೆ. ಓಕೆ, ನೋಡಿ ಫಿಶ್ ಫ್ರೈ ರೆಡಿಯಾಗಿದೆ. ಸೊ ಊಟ ಮಾಡುವ ಬನ್ನಿ. ಹಾಗೆ ಸ್ವಲ್ಪ ಕುಕ್ಕುಂಬರ್, ಇದು ಊರಿದ್ದು ಕುಕ್ಕುಂಬರ್, ಸ್ವಲ್ಪ ಸಲಾಡ್. ಇಷ್ಟು ಇವತ್ತು ಮಧ್ಯಾಹ್ನಕ್ಕೆ ನಮ್ಮದು ಊಟ. ಬನ್ನಿ ಊಟ ಮಾಡಿ ಮತ್ತೆ ಸಿಗ್ತೇನೆ. ಓಕೆ, ಮತ್ತೆ ಕಂಟಿನ್ಯೂ ಮಾಡ್ತೇನೆ ನಾನು ವ್ಲಾಗ್. ಈಗ ಎಂತ ಈವ್ನಿಂಗ್ ಈವ್ನಿಂಗ್ ಸ್ನ್ಯಾಕ್ಸ್ ನನಗೆ ಜೋಳ ಆಯಿತಾ. ಹೇ ಗಾಯ್ಸ್, welcome back. ಹಾಂ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ಈಗ ಫುಲ್ಲು ರೆಡಿಯಾಗಿ ಎಲ್ಲಿಗೆ ಹೊರಟಿದ್ದೇನೆ ಅಂತ ನೋಡ್ತಿದ್ದೀರ? ಎಲ್ಲಿಗೆ ಲೈವಿಗೆ ರೆಡಿಯಾಗಿದ್ದೇನೆ. ಸೊ ನಿನ್ನೆ ಕೂಡ ಲೈವ್ ಬಂದಿದ್ದೆ, ಆದಷ್ಟು ಮಂದಿ ನೀವು ಬಂದಿದ್ದೀರಾ, ನಿಮ್ಮ ಹತ್ರ ಮಾತಾಡಿ ಎಲ್ಲ ಖುಷಿ ಆಯಿತು. ಸೊ ಹಾಗೆ ನಿನ್ನೆ ಬ್ಲಾಗ್ ಸ್ವಲ್ಪ ಅರ್ಧ ಮಾಡಿದ್ದೆ, ಅಂದರೆ ನಿನ್ನೆ ಲಂಚಿದ್ದು ಲಂಚ್ ಟೈಮಲ್ಲಿ fish Tawa Fry ಎಲ್ಲ ಮಾಡಿದ್ದು ನಾನು ನಿಮಗೆ ತೋರಿಸಿದ್ದೆ, ಅದನ್ನು ನೋಡ್ಕೊಂಡು ಬಂದ್ರಿ ನೀವು. ಸೊ ಅದಾದಮೇಲೆ ನನಗೆ ಕಂಟಿನ್ಯೂ ಮಾಡಲಿಕ್ಕೇ ಆಗಲಿಲ್ಲ. ಈಗ ನೆಕ್ಸ್ಟ್ ಡೇ ಬೆಳಿಗ್ಗೆ, ಇವತ್ತು ವೆನಸ್ಡೇ, ರೀಲೆಲ್ಲ ಸ್ಕೂಲಿಗೆ ಹೋದ್ಲು, ಮನೆ ಕೆಲಸ ಎಲ್ಲ ಆಯಿತು, ಹಾಗೆ ಮಾಸ್ ಕೂಡ ಮಲಗಿದ್ದಾನೆ. ಸೊ ಈಗ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೇನೆ. ನೋಡುವ ಇವತ್ತಿನ ಡೇ ಹೇಗೆಲ್ಲ ಹೋಗ್ತದೆ ಅಂತ ನಾನು ನಿಮಗೆ ತೋರಿಸ್ತೇನೆ, ನಿಮ್ಮೊಟ್ಟಿಗೆ ಕೂಡ ನಾನು ಶೇರ್ ಮಾಡ್ತೇನೆ. ಮತ್ತು ಪ್ಲೀಸ್ ನನ್ನ ವ್ಲಾಗ್ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ. ಓಕೆ, ಸೊ ನೋಡುವ, ನಾನೊಂದು ಲೈವ್ಗೆ ಹೋಗಿ ಬರ್ತೇನೆ. ಒನ್ ಕೆ ಕಂಪ್ಲೀಟ್ ಆಗಲಿಕ್ಕೆ ಸ್ವಲ್ಪನೇ ಇರೋದು. ಪ್ಲೀಸ್ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಓಕೆ ಓಕೆ ನಾನು ಲೈವ್ಗೆ ಹೋಗಿ ಮತ್ತೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಸಿಗ್ತೇನೆ. ದಾ
ಬಾಲ ಬಾಸ್ ಬಾಲ ಬಾಸ್.
ಸೊ ಗೈಸ್, ಹಾಗೆ ಊಟ ಎಲ್ಲ ಆಯಿತು, ಲೈವಿಗೆ ಹೋಗಿ ಎಲ್ಲ ಬಂದೆ, ಊಟ ಎಲ್ಲ ಆಯಿತು. ಒಂದು ಗುಡ್ ನ್ಯೂಸ್ ಇದೆ, ಏನು ಗೊತ್ತಾ? ಬನ್ನಿ ನಾನು ಹೇಳ್ತೇನೆ. ಇಲ್ವಾ ಇಲ್ಲಿ ಮೊಬೈಲ್ ಇಟ್ಕೊಳ್ಳುವ, ಮೊಬೈಲ್ ಇಟ್ಟು ಮಾತಾಡುವ. ಅಂದರೆ ನನ್ನ ಟ್ರೈಪೋಡ್ ಏನಾಗಿದೆ ಅಂದರೆ, ಮಾಸ್ ಕೆಳಗಾಕಿ ಅದನ್ನು ಪೀಸ್ ಪೀಸ್ ಆನ್ಲೈನಿಂದ ಬೇರೆ ತರಿಸಬೇಕಷ್ಟೇ. ನನ್ನ ಮಗ ಅದನ್ನು ಇದು ಕೆಳಗಾಕಿ ಇದು ಪೀಸ್ ಪೀಸ್ ಮಾಡಿ ಇಟ್ಟಿದ್ದಾನೆ, ಬೇರೆ ಬೇರೆ ಆಗಿದೆ ಟ್ರೈಪೋಡ್, ಹಾಗೆ ಆಗಿದೆ, ಯೂಸ್ ಮಾಡಲಿಕ್ಕೇ ಆಗೋದಿಲ್ಲ. ಮತ್ತು ನಾನು ಲೈವ್ಗೆ ಹೋಗುವಾಗ ಕೂಡ ಅಂದರೆ ವಿಂಡೋ ಹತ್ರ ಎಲ್ಲ ಇಟ್ಟು ಲೈವಿಗೆ ಹೋಗೋದು ನನಗೆ ತುಂಬ ಕಷ್ಟ ಆಗಿದೆ ಟ್ರೈಪೋಡ್ ಇಲ್ಲದೆ. ಟ್ರೈಪೋಡ್ ಒಂದು ಬೇಗ ತರಿಸಬೇಕು. ಸೊ ಏನು ಗುಡ್ ನ್ಯೂಸ್ ಅಂದರೆ, ಫೈನಲಿ ಫೈನಲಿ ಅಲ್ಹಮ್ದುಲಿಲ್ಲ ಒನ್ ಕೆ ಕಂಪ್ಲೀಟ್ ಆಗಿದೆ. ಸೊ ನಿಮ್ಮ ಹತ್ರ ಇದು ಶೇರ್ ಮಾಡಬೇಕಿತ್ತೆ ನನಗೆ. So finally finally one K complete ಆಯಿತು, ಇವತ್ತಿಗೆ ಕಂಪ್ಲೀಟ್ ಆಯಿತು. ಆದಷ್ಟೆಲ್ಲ ಲೈವಿಗೆ ಬಂದಿದ್ದರು, ಎಲ್ಲರ ಹತ್ರ ಮಾತಾಡಿ ಖುಷಿ ಕೂಡ ಆಯಿತು. ಲೈವಿಗೆ ನಾನು ಆಗಾಗ ಬರ್ತಾ ಇರ್ತೇನೆ, ನೀವು ಕೂಡ ಜಾಯಿನ್ ಆಗಿ, ಆದಷ್ಟು ಜಾಯಿನ್ ಆಗಿ ಮಾತಾಡುವ. ಓಕೆ, ಫನ್ ಮಾಡುವ ಸ್ವಲ್ಪ. ಹಾಗೆ ಒನ್ ಕ ಒನ್ ಕೆ ಕಂಪ್ಲೀಟ್ ಆಯಿತಾ, ತುಂಬ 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 ಖುಷಿಯಾಗಿದೆ. ಅಂದರೆ ತುಂಬ ದಿನದಿಂದ ಕಾಯ್ತಿದ್ದೆ ನಾನು, ತುಂಬ ದಿನ ಕಾಯ್ತಿದ್ದೆ. ಮತ್ತೇನಂದು ಮತ್ತೇನು ಗೊತ್ತಾ, ನನಗೆ ನಾನೇ ಒಂದು ಚಾಲೆಂಜ್ ಹಾಕಿದ್ದೆ. ನಂದೀಗ ಎಷ್ಟು ಸೆವೆನ್ ಮಂತ್ ಆಯಿತು ಚಾನಲ್ ಓಪನ್ ಮಾಡಿ ನಾನು, ಸೆವೆನ್ ಮಂತ್ ಆಯಿತು. ಈ ಸೆವೆನ್ ಮಂತಲ್ಲಿ ತುಂಬ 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 ಅಂದರೆ ಅಪ್ಸ್ ಆ್ಯಂಡ್ ಡೌನ್ಸ್ ಚಾನಲ್ಗೆ ತುಂಬ ಇತ್ತು. ಸೊ ಒಮ್ಮೆ ನಾನು ಚಾನಲ್ ಮಾಡೋದೇ ಇಲ್ಲ ಅಂತ ಕೂತ್ಕೊಂಡಿದ್ದೆ. ಮತ್ತೆ ರೀ ಇಲ್ಲ ಯಾಕೆ ಮಾಡಬಾರ್ದು, ನಾನು ಮಾಡೇ ಮಾಡ್ತೇನಂತ ಮತ್ತೆ ತುಂಬ ಜನ ನನಗೆ ಸಪೋರ್ಟ್ ಕೂಡ, ನಿಮ್ಮ ಸಪೋರ್ಟೆಲ್ಲ ತುಂಬ ಇದೆ ನನಗೆ ನನಗೆ ಸೊ ಹಾಗೆ ತುಂಬ ಜನ ಸಪೋರ್ಟಿಂದ ಮತ್ತು ಮೋಟಿವೇಟಿಂದ ನಾನು ಮತ್ತೆ ಚಾನಲ್ ರೀಯಾಗಿ ಇಲ್ಲ ನಾನು ಮಾಡ್ತೇನೆ ಅಂತ ಮಾಡಿ ಮಾಡಿದೆ. ಸೊ ಫೈನಲಿ ಇವತ್ತು ಈ ಒನ್ ಕೆ ಕಂಪ್ಲೀಟ್ ಆಗಿದೆ. Thank you so much. Finally channel monetize ಕೂಡ ಆಯಿತು ನಂದು. So thank you so much ನಿಮಗೆಲ್ರಿಗೂ, thank you so much. ಅಂದರೆ ತುಂಬ ತುಂಬ ಸಪೋರ್ಟ್ ಮಾಡಿದ್ದೀರಾ ನೀವು ನನಗೆ. ಇನ್ನೂ ಕೂಡ ಹೀಗೆ ನಿಮ್ಮ ಸಪೋರ್ಟ್ ಬೇಕು, ನಿಮ್ಮ ಪ್ರೀತಿ ಹೀಗೆ ಕು ಇನ್ನೂ ಕೂಡ ನನಗೆ ಮುಂದೆ ಬೇಕು. ಸೊ ಇನ್ನೂ ಕೂಡ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ತಿ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ, ಓಕೆ. ಸೊ ಹಾಗೆ ನಾನಿಲ್ಲಿ ವ್ಲಾಗ್ ಮಾಡ್ತಾ ಇದ್ದೇನಾ, ವಿಂಡೋ ಹತ್ರ ಇಟ್ಕೊಂಡು ಮೊಬೈಲ್, ಮಾಸ್ ಕೂಡ ಹಾಗೇನೆ ಇನ್ನೊಂದು ಮೊಬೈಲ್ ಇಟ್ಕೊಂಡು ಅವನು ಕೂಡ ವೀಡಿಯೋ ಮಾಡೋದಂತೆ ನನ್ನ ನೋಡಿ. ಸೊ ಹಾಗೆ ಸಿಕ್ಸ್ ಟು ಸೆವೆನ್ ಮಂತಿಂದ ಒನ್ ಇಯರ್ ತನಕ ವೆಯ್ಟ್ ಮಾಡೋದಿಲ್ಲ. ಸಿಕ್ಸ್ ಟು ಸೆವೆನ್ ಮಂತಲ್ಲಿ ನನಗೆ ಆಲ್ಮೋಸ್ಟ್ ಒಂದು ಸಿಕ್ಸ್ ಮಂತಲ್ಲಿ ಆದರೂ ನನ್ನ ಸಬ್ಸ್ಕ್ರೈಬರ್ಸ್ ನಾನು ಕಂಪ್ಲೀಟ್ ಮಾಡಲೇಬೇಕು ಅಂತ ಫುಲ್ಲು ಒಂದು ಇದರಲ್ಲಿದ್ದೆ. ನನಗೆ ಒಂದು ಚಾಲೆಂಜ್ ಕೂಡ ಹಾಕಿದ್ದೆ. ಆದರೆ ಒಮ್ಮೊಮ್ಮೆ ಏನು ಮಾಡಲಿಕ್ಕೆ ಆಗ್ತದೆ, ವೀಡಿಯೋಸ್ ಮಾಡಲಿಕ್ಕೆ ಆಗೋದಿಲ್ಲ, ಮಕ್ಳಿಗೆ ಹುಷಾರಿಲ್ಲ, ಫ್ಯಾಮಿಲಿ ಇದ್ದು ಸ್ವಲ್ಪ ಪ್ರಾಬ್ಲಮ್ಸ್ ಹಾಗೆ ಹೀಗೆ ಅಂತ ಸ್ವಲ್ಪ ಉಂಟಲ್ಲ. ಒಮ್ಮೊಮ್ಮೆ ವೀಡಿಯೋಸ್ ಮಾಡಲಿಕ್ಕೆ ಆಗ್ತಿರ್ಲಿಲ್ಲ, ಒಮ್ಮೊಮ್ಮೆ ಲೈವ್ ಬರಬೇಕಂತ ಅನಿಸ್ತಿತ್ತು, ಅದಕ್ಕೆ ಕೂಡ ಬರಲಿಕ್ಕೆ ಆಗ್ತಿರ್ಲಿಲ್ಲ. ಆದರೂ ಕೂಡ ಎಷ್ಟು ಕಷ್ಟ ಆದರೂ ಪರವಾಗಿಲ್ಲ, ನಾನು ಮಾಡ್ತೇನೆ ಮಾಡ್ತೇನೆ ಅಂತ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇಟ್ಕೊಂಡು, ಎಷ್ಟು ನೆಗೆಟಿವ್ ಕನ್ ಬಂದರೂ ಪರವಾಗಿಲ್ಲ ನಾನು ಮಾಡ್ತೇನೆ ಅಂತ ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ ಇಟ್ಕೊಂಡು ಉಂಟಲ್ಲ ನಾನು ಇನ್ನು ವೀಡಿಯೋಸ್ ಮಾಡ್ತಾ ಇದ್ದೇನೆ. ಪ್ಲೀಸ್ ನಿಮ್ಮೆಲ್ಲರೂ ಸಪೋರ್ಟ್ ನನಗೆ ಬೇಕು, ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಇನ್ನೂ ಕೂಡ ಸಬ್ಸ್ಕ್ರೈಬರ್ಸ್ ನನಗೆ ತುಂಬ ಅಗತ್ಯ ಇದೆ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಚಾನಲ್, ಓಕೆ. ಮತ್ತೆ ಮತ್ತೆ ಅದೇ ಹೇಳ್ತಿದ್ದೇನೆ, ಒಂದು ನಿಮ್ಮ ಒಂದು ಒಂದು ಸಬ್ಸ್ಕ್ರೈಬ್ ಉಂಟಲ್ಲ ತುಂಬ ತುಂಬ ಡಿಫ್ರೆನ್ಸ್ ಆಗ್ತದೆ ನನಗೆ, ತುಂಬ ಡಿಫ್ರೆನ್ಸ್ ಆಗ್ತದೆ. ಸೊ ಹಾಗೆ ಅದೇ ಅದೇ ಖುಷಿಯಲ್ಲಿದ್ದೆ ನಾನು, ಒನ್ ಕೆ ಕಂಪ್ಲೀಟ್ ಆಯ್ತಲ್ಲ ಅಂತ ಅದೇ ಖುಷಿಯಲ್ಲಿ. ಮತ್ತು ಅದೇ ಊಟ ಎಲ್ಲ ಆಯ್ತು, ಈಗ ಊಟ ಎಲ್ಲ ಆಗಿ ಸ್ವಲ್ಪ ರೆಸ್ಟ್ ಮಾಡುವ ಅಂತ, ಇನ್ನೂ ಸ್ವಲ್ಪ ನಮಾಜೆಲ್ಲ ಮಾಡಬೇಕು. ಸೊ ಹಾಗೆ ಸ್ವಲ್ಪ ರೆಸ್ಟ್ ಮಾಡುವ ಅಂತ ನಮಾಜ್ ಮಾಡಿ ಮತ್ತೆ ರೆಸ್ಟ್ ಮಾಡೋದು. ಮತ್ತೆ ಇನ್ನೂ ರಿಲ ಬರಲಿಕ್ಕೆ ಕೂಡ ಟೈಮ್ ಆಯಿತು. ಮತ್ತು ನಿನ್ನೆಯಿಂದ ಕೂಡ ನಾನು ಕಂಟಿನ್ಯೂ ಮಾಡಿರಲಿಲ್ಲಲ್ಲ, ಸೊ ಕಂಟಿನ್ಯೂ ಮಾಡಿ ವ್ಲಾಗ್ ಕೂಡ ಮಾಡಿರಲಿಲ್ಲ. ಇನ್ನೂ ಡೈಲಿ ವ್ಲಾಗ್ಸ್ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಏನೋ ಅಂದ್ಕೊಂಡ್ರು ಡೈಲಿ ವ್ಲಾಗ್ಸ್ ಮಾಡಲಿಕ್ಕೇ ಆಗ್ತಾಯಿಲ್ಲ, ಹಾಗೆ ಆಗಿದೆ. ಮತ್ತು ಬೇರೆ ಬೇರೆ ಕಂಟೆಂಟ್ ಕೂಡ ಪ್ಲ್ಯಾನ್ ಮಾಡಿದ್ದೇನೆ, ಕಂಟೆಂಟ್ ಕೂಡ ಮಾಡಲಿಕ್ಕೆ ಆಗ್ತಿಲ್ಲ. ಅಂದರೆ ಮಾಸ್ಗೆ ಹುಷಾರಿಲ್ಲ, ಮನೆಯಲ್ಲಿ ಫುಲ್ ಹುಷಾರಿಲ್ಲ, ಹಾಗೆ ಹೀಗೆ ಅಂತ ಉಂಟಲ್ಲ, ಕಂಟೆಂಟ್ ಪ್ಲ್ಯಾನ್ ಮಾಡಿದ್ದನ್ನು ಕೂಡ ಮಾಡಲಿಕ್ಕೆ ಆಗ್ತಿಲ್ಲ, ಅಷ್ಟು ಇದಾಗಿದೆ. ಸೊ ಇರಲಿ, ಇನ್ನು ಮಾಡ್ತೇನೆ, ನಿಮ್ಮೆಲ್ಲರ ಸಪೋರ್ಟ್ ಇದೆಯಲ್ಲ ಅಷ್ಟು ಸಾಕು ನನಗೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಹಾಗೆ thank you so much once again ಎಲ್ರಿಗೂ, ಬಾಯ್. ಇನ್ನು ನನ್ನ ಯಾರು ವೀಡಿಯೋಸ್ ಎಲ್ಲ ನೋಡಿಲ್ಲ, ಪ್ಲೀಸ್ ವೀಡಿಯೋಸ್ ನೋಡಿ ಸಪೋರ್ಟ್ ಮಾಡಿ, ಓಕೆ, ಬಾಯ್ ಗೈಸ್.